ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಬೆಳಗ್ಗಿನ ಮಿನಿ ಬ್ಲಾಗ್ ಇದು. ಇವತ್ತು ಬೆಳಗ್ಗೆ ಮಿನಿ ಬ್ಲಾಗಲ್ಲಿ ನಾನು ಹೆಲ್ತಿ ಡ್ರಿಂಕ್ಸಿಗಾಗಿ ಡ್ರ್ಯಾಗನ್ ಫ್ರೂಟ್ ಮತ್ತು ಬನಾನಾ ಆ್ಯಪಲ್ ಮಿಲ್ಕ್ ಶೇಕ್ ಮಾಡೋಣ ಅಂತ ಇದ್ದೆ. ಹಾಗಾಗಿ ನಾನು ಒಂದು ಅರ್ಧ ಆ್ಯಪಲ್ಲು, ಹಾಗೆ ಒಂದು ಒಂದು ದೊಡ್ಡ ಬ ಪಚ್ಚಬಾಳೆಹಣ್ಣು, ಹಾಗೆ ಸ್ವಲ್ಪ ಡ್ರ್ಯಾಗನ್ ಫ್ರೂಟು, ಹಾಗೆ ಕಾಯಿ ಸಾರಿಸಿಟ್ಕೊಂಡಿರೋಂಥ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಥರ ಸ್ವೀಟು ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಫ್ರೂಟ್ಸ್ ಎಲ್ಲ ಸ್ವೀಟಾಗಿದ್ದರಿಂದ. ಇನ್ನು ಫೈನಲಿ ಹೆಲ್ತಿ ಡ್ರಿಂಕ್ಸು ರೆಡಿ ಆಗಿದೆ. ಡ್ರ್ಯಾಗನ್ ಫ್ರೂಟ್ ಜ್ಯೂಸು ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಮಾರ್ನಿಂಗ್ ಹೆಲ್ತಿ ಡ್ರಿಂಕ್ಸ್ ಇದೆ ಆಗಿರುತ್ತೆ. ಇನ್ನು ಇದು ಸ್ವಲ್ಪ ಹಾಲು ಹಾಕಿರೋದ್ರಿಂದ ಮಾರ್ನಿಂಗ್ ಕುಡಿಯೋದ್ರೆ ತುಂಬ ಹೆಲ್ತಿಯಾಗಿರುತ್ತೆ ಮತ್ತು ಡಯಟ್ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇನ್ನು ಸಲಾಡ್ ಅಂತ ಬಂದರೆ ನಾನು ಇವತ್ತು ಫ್ರೂಟ್ ಸಲಾಡನ್ನ ಮಾಡ್ತಾಯಿದ್ದೀನಿ. ನಾನು ಆ ಒಂದು ಸಲಾಡ್ಗೆ ಒಂದು ಕಪ್ಪಲ್ಲಿ ಡ್ರ್ಯಾಗನ್ ಫ್ರೂಟು, ಹಾಗೆ ಸ್ವಲ್ಪ ಪಪ್ಪಾಯಿ, ಸ್ವಲ್ಪ ಪಚ್ಚಬಾಳೆಹಣ್ಣು, ಆ್ಯಪಲ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಬಟ್ಲಿಗೆ ಸ್ವಲ್ಪ ಡ್ರ್ಯಾಗನ್ ಫ್ರೂಟು, ಹಾಗೆ ಪಪ್ಪಾಯಿ, ಆ್ಯಪಲ್ಲು ಮತ್ತು ಬನಾನನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವನ್ನ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಜೇನುತುಪ್ಪನ ಸೇರಿಸ್ಕೊಂಡೆ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಇನ್ನು ಸಲಾಡು ಕೂಡ ರೆಡಿ ಆಯಿತು. ಇನ್ನು ಹೆಲ್ತಿ ಸ್ನ್ಯಾ ಡ್ರಿಂಕ್ಸು ಮತ್ತು ಹೆಲ್ತಿ ಸಲಾಡ್ ರೆಡಿ ಆಯಿತು. ಇನ್ನು ಟಿಫನ್ ವಿಷಯಕ್ಕೆ ಬಂದರೆ ನಾನು ಪುಳಿಯೋಗರೆ ಮಾಡೋಣ ಅಂತ ಇದ್ದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ನಮಗೆ ಸಂಡೇ ಒಂದಿನ ರೆಸ್ಟ್ ಸಿಕ್ಬಿಟ್ಟಿರುತ್ತಲ್ಲ, ಲೇಝಿ ಮಾರ್ನಿಂಗ್ ಆಗಿರುತ್ತೆ. ಹಾಗಾಗಿ ಸೋಮವಾರ ಎದ್ದಿದ ತಕ್ಷಣ ಏನು ಮಾಡೋದು ಅಂತ ಟಿಫನ್ನಿಗೆ ಆಗಿರೋದ್ರಿಂದ ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಇನ್ಸ್ಟೆಂಟಾಗಿ ಮಾಡ್ಕೊತೀನಿ ನಾನು. ನಮ್ಮ ಮನೇಲಿ ಸ್ವಲ್ಪ ಹುಳಿ ಎಲ್ಲ ಇಷ್ಟಪಡಲ್ಲ ಅಂತ ಹೇಳಿ ಸ್ವಲ್ಪ ಬಾಣಲಿಗೆ ಎಣ್ಣೆನ ಬಿಟ್ಬಿಟ್ಟು ಇನ್ಸ್ಟೆಂಟ್ ಪುಳಿಯೋಗರೆ ಗೊಜ್ಜನ್ನ ಹಾಕ್ಕೊಂಡು ಫಸ್ಟೇ ಅನ್ನ ಮಾಡಿಟ್ಟಿರೋದನ್ನ ಹಾಲು ಹಾಕ್ಬಿಟ್ಟು ಈ ಥರ ಒಂದು ಪುಳಿಯೋಗರೆನ ಮಾಡ್ಕೊಂಡಿದ್ದೆ. ಇನ್ನು ಫೈನಲಿ ಇವತ್ತು ಟಿಫನ್ಗೆ ಪುಳಿಯೋಗರೆ, ಹಾಗೆ ಸಲಾಡು, ಒಂದು ಡ್ರ್ಯಾಗನ್ ಫ್ರೂಟ್ ಜ್ಯೂಸು. ಇನ್ನು ಮಕ್ಕಳ ಬಾಕ್ಸಿಗೆ ಸಲಾಡನ್ನ ಮತ್ತು ಪುಳಿಯೋಗರೆನ ಕಟ್ಟಿದ್ದೆ. ಇನ್ನು ಇದೆಲ್ಲ ಆದಮೇಲೆ ಇನ್ನು ಸಂಜೆ ಇನ್ನು ಸಂಜೆ ಆಯಿತು ಅಂತ ಹೇಳಿದ್ರೆ ಮಕ್ಕಳಿಗೆ ಏನಾದ್ರು ಹೆಲ್ದಿಯಾಗಿ ಒಂದು ಸ್ನ್ಯಾಕ್ಸ್ ಕೊಡೋಣ ಅಂತ ಅನಿಸ್ತಿರುತ್ತಲ್ಲ, ಹಾಗಾಗಿ ಇವತ್ತು ನಾನು ಬಣ್ ಬೆಂಡೆಕಾಯಿ ಫ್ರೈನ ಮಾಡೋಣ ಅಂತ ಇದ್ದೆ. ಇನ್ನು ಬೆಂಡೆಕಾಯಿ ತೊಟ್ಟನ್ನ ಸ್ವಲ್ಪ ತೆಗೆದುಬಿಟ್ಟು ಇನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಟ್ಟು ತವದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಇದಾದಮೇಲೆ ನಾನು ಒಂದು ತಟ್ಟೆಯಲ್ಲಿ ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಕ್ಯಾರೆಟ್ ತುರಿ, ಇನ್ನು ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪನ್ನು ಬೆರೆಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಫೈನಲಿ ಬೆಂಡೆಕಾಯಿನೂ ಕೂಡ ಫ್ರೈ ಚೆನ್ನಾಗಾಗಿತ್ತು. ಇದನ್ನು ಸ್ವಲ್ಪ ಸ್ವಲ್ಪ ಅದರೊಳಗಡೆ ಹೋಲ್ ಮಾಡಿ ಕೂಡ ಫ್ರೈ ಮಾಡಿರ್ತೀವಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಇದನ್ನು ತುಂಬಿಕೊಂಡ್ರೆ ಈ ಒಂದು ಬೆಂಡೆಕಾಯಿ ಫ್ರೈ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸಿಗೂ ಚೆನ್ನಾಗಿರುತ್ತೆ. ಇನ್ನು ಬೆಳಗ್ಗೆ ನಾವು ಟಿಫನ್ ಬಾಕ್ಸಿಗೂ ಸ್ನ್ಯಾಕ್ ರೂಪದಲ್ಲಿ ಕೊಡ್ಬೋದು. ಇನ್ನು ಒಂದು ಕಾಫಿ ಜೊತೆ ಈ ಒಂದು ಸ್ನ್ಯಾಕ್ಸು ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ಸಂಜೆ ನೈಟಿಗೆ ಬಂದರೆ ನಾನು ಸ್ವಲ್ಪ ಸಾಂಬಾರಿತ್ತು, ಹಾಗೆಯೇ ರಾಗಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮುದ್ದೆನ ಮಾಡ್ಕೊಂಡಿದ್ದೆ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿದೆ. ನಾಳೆ ಸಿಗೋಣ. Thank you.